ಈಗ ಡೆವಿಲ್ ರಿಲೀಸ್ ಆಗ್ತಿದೆ.
ಹಾ.
ತುಂಬಾನೇ ಎಕ್ಸೈಟ್ ಆಗಿದ್ದಾರೆ ಎಲ್ಲರೂ ಕೂಡ.
ಹಾ.
ಒಂದು ತುಂಬಾ ದಿನ ಆಯ್ತು ಒಂದು ಮಾಸ್ ಸಿನಿಮಾನ ಸ್ಕ್ರೀನ್ ಮೇಲೆ ನೋಡಿ. ಅದು Darshan ಸರ್ ಇಂದ ಬರ್ತಿರುವಂತಹ ಸಿನಿಮಾ. ಆಫ್ಟರ್ ಕಾಟೇರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಹೇಗಿತ್ತು ನಿಮಗೆ ಶೂಟಿಂಗ್ ಸೆಟ್? ಡೆವಿಲ್ ಅಂತ ಫಸ್ಟ್ ಟೈಮ್ ನಿಮ್ಮ ಹತ್ರ ಅಪ್ರೋಚ್ ಆದಾಗ, because ಜನರಲ್ ಆಗಿ ಎರಡು ಸಲ ಚೆಕ್ ಮಾಡ್ಬೇಕಾಗತ್ತೆ, Darshan ಸರ್ ಜೊತೆ ಸಿನಿಮಾ ಅಂದ್ರೆ are you sure ಅಥವಾ ರಾಂಗ್ ನಂಬರ, ಪ್ರ್ಯಾಂಕ್ ಅಲ್ಲ, ಆ ಥರ ಇರುತ್ತೆ.
ಗೊತ್ತಾಯ್ತು. ಹೌದು <laughs> ಹೌದು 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 ಹೌದು.
ಹೇಗಿತ್ತು?
ಇಲ್ಲ, ಅದೇ ನೀವು ಸೆಟ್ ಬಗ್ಗೆ ಕೇಳಿದ ಒಂದು ಅದು ಡಿಫ್ರೆಂಟ್ ವರ್ಲ್ಡ್ ಅದು.
Yeah.
That's a devil world ಅದು, ಮ್ಯಾಜಿಕಲ್ ವರ್ಲ್ಡ್ ಅದು. ಅಂಡ್ ನನಗೆ ಕಾಲ್ ಬಂದಿರೋದಲ್ಲ, I was a fresher, audition through ಹೋಗಿರೋದು ನಾನು.
ಓಕೆ ಓಕೆ
ಆಡಿಷನ್ಸ್ ಕಾಲ್ ಇಟ್ಟಿದ್ರು. ನಾನೊಂದು ಎಕ್ಸ್ಪೀರಿಯನ್ಸ್ಗೆ ಅಂತ ಹೋದವಳು. ನಾನೇನು ಹೀರೋಯಿನ್ ಆಗ್ತೀನಿ, ಸೆಲೆಕ್ಟ್ ಆಗ್ತೀನಿ ಅಲ್ಲ, ಇನ್ ನಾನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ ಒಂದು ದೊಡ್ಡ ಸಿನಿಮಾ ಅಂದ್ರೆ ನನಗೆ Darshan ಸರ್ ಇದಾರೆ ಅಂತ ಗೊತ್ತಿರ್ಲಿಲ್ಲ ಅದ್ರಲ್ಲಿ.
ಓಕೆ ಓಕೆ
ಪ್ರಕಾಶ್ ಸರ್ ಅವ್ರ ಸಿನಿಮಾ ಅಂತ ಗೊತ್ತಿತ್ತು. ಸೊ ಪ್ರಕಾಶ್ ಸರ್ ಅಂದ ತಕ್ಷಣ ನಮ್ಗೆ ಲೆಜೆಂಡ್ರಿ ಡೈರೆಕ್ಟರ್ ಅವರು. ಸೊ ಏನು ಆಡಿಷನ್ಸ್ ಇರುತ್ತೆ, ನನಗೆ ಆ ಭಯ ಹೋಗ್ಬಿಡತ್ತೆ, ನನಗೆ ಮುಂದೆ ಟ್ರೈ ಮಾಡ್ಬೋದು, ಸೊ ಅದಕ್ಕೆ ಅಂತ ಹೋಗಿರೋದು ಬಿಟ್ರೆ ನಾನು ಸೆಲೆಕ್ಟ್ ಆಗ್ತೀನಿ ಅದು ಇದೆಲ್ಲ ಕನ್ಸಿಟ್ಕೊಂಡು ಹೋದೋಳೆ ಅಲ್ಲ.
ಓಕೆ ಓಕೆ
ಬಟ್ ಅಲ್ಲಿ ಏನೋ ದೇವ್ರ ದಯನೇನೋ ಗೊತ್ತಿಲ್ಲ, ನನಗೆ ಒಂದ್ ಸೀನ್ ಕೊಟ್ರು, ನಾನು ಅದನ್ನ ಪರ್ಫಾರ್ಮ್ ಮಾಡಿದೆ. ನಮ್ ಪ್ರಕಾಶ್ ಸರ್ಗೆ ಇಷ್ಟ ಆಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ಸೆಕೆಂಡ್ ರೌಂಡ್ ಇತ್ತು. ಅಲ್ಲಿ ಟಫೆಸ್ಟ್ ಸೀಕ್ವೆನ್ಸ್ ಕೊಟ್ರು ಸಿನಿಮಾದು.
Okay.
It was a major sequence, ಅದು ಟಫ್ ಕೂಡ ಇತ್ತು. ಅದನ್ನ ಕೊಟ್ರು ನನಗೆ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿರೋದು. ಅದನ್ನ ನಾನು ಮಾಡಿದೆ. So
Yes, regular commercial cinema ಅಂದಾಗ ಎಸ್ಪೆಷಲಿ ಹೀರೋ ಸೆಂಟ್ರಿಕ್ ಸಿನಿಮಾಗಳಲ್ಲಿ ಹೀರೋಯಿನ್ಗಳಿಗೆ ಅಷ್ಟೊಂದು ಸ್ಕೋಪ್ ಇರಲ್ಲ ಅಂತಾರೆ. But at the same time Prakash sir ಇರೋದ್ರಿಂದ ಅವ್ರ ಸಿನಿಮಾಗಳಲ್ಲಿ, ಎಲ್ಲ ಸಿನಿಮಾಗಳಲ್ಲೂ ಕೂಡ, including villain ಆಗಿರ್ಬೋದು, ತುಂಬಾ ಸಿನಿಮಾಗಳಲ್ಲೂ ಹೀರೋಯಿನ್ಗೆ ಕ್ಯಾರೆಕ್ಟರ್ಗೆ ಒಂದು ಆರ್ಕ್ ಇರುತ್ತೆ, ಅದ್ರದ್ದೊಂದು ಟ್ರಾವೆಲ್ ಇರುತ್ತೆ, ಹೀರೋ ಜೊತೆ ಜರ್ನಿ ಇರುತ್ತೆ, emotionally blend ಆಗುವಂಥ ಸೀನ್ಗಳಿರುತ್ತೆ.
correct correct, yeah, right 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 ರೈಟ್.
ಕಮಿಂಗ್ ಟು ಡೆವಿಲ್, ಇದರಲ್ಲಿ ಹೇಗಿರುತ್ತೆ ನಿಮ್ಮ ಪಾತ್ರ?
ಖಂಡಿತವಾಗ್ಲು ಸರ್, ಅದೇ ಹೇಳ್ದೆ ಅಲ್ಲ, ಪ್ರಕಾಶ್ ಸರ್ ಸಿನಿಮಾ ಅಂದ್ರೆ ಪ್ರತಿಯೊಂದು ಪಾತ್ರಕ್ಕೂ ಅದರದ್ದೇ ಆದಂತಹ ಸ್ಕೋಪ್ ಇದೆ, ಅದರದ್ದೇ ಆದಂತಹ ಬಿಲ್ಡಪ್ಸ್ ಇದೆ. ಸೊ ಅದಕ್ಕೆ ಅದರದ್ದೇ ಆದಂತಹ ತೂಕನೂ ಇದೆ. ಸೊ ಹಂಗಿರ್ಬೇಕಾದ್ರೆ ಇದು ಕೂಡ it was a performance oriented script and ಆ ಪಾತ್ರ ಕೂಡ ನನಗೆ ಪರ್ಫಾರ್ಮೆನ್ಸ್ ಇರೋದ್ರಿಂದ ಅವ್ರು ನನಗೆ ಆಡಿಷನ್ಸ್ ಇಟ್ಟಿರೋದು, ಅಷ್ಟು ಟೆಸ್ಟ್ ಮಾಡಿರೋದು, ಮಾಡ್ತಾರಾ ಮಾಡ್ತಾರಾ ಅಂತ, ಇದು ಅದು ಈ ಪಾತ್ರನ ಅವರು ಕ್ಯಾರಿ ಮಾಡ್ತಾರಾ ಅಂತ ಟೆಸ್ಟ್ ಮಾಡಿನೇ ಮಾಡಿರೋದು.
ಹೌದು ಹೌದು
Because ಇದರಲ್ಲಿ ಪರ್ಫಾರ್ಮೆನ್ಸ್ಗೆ ಸ್ಕೋಪ್ ಇದೆ.
yes,
So it's completely performance oriented character. Yeah.
so nice. First time Darshan ಸರ್ನ ಸೆಟ್ಟಲ್ಲಿ ಮೀಟ್ ಮಾಡಿದ್ದು ಡೇ ನೆನಪಿದೆಯಾ? Because ಅದಕ್ಕೂ ಮತ್ತೆ ನನಗೆ ನೀವು ಇನ್ನೊಂದು ಕಂಪ್ಯಾರಿಸನ್ ಕೇಳ್ತೀನಿ ನಾನು.
ಹಾ,
ಅಂದ್ರೆ ನೀವು ಫಸ್ಟ್ ಟೈಮ್ Darshan ಸರ್ನ ಒಂದು ಸ್ಕ್ರೀನಲ್ಲಿ ನೋಡಿರ್ತಾರ, ಫಸ್ಟ್ ಸಿನಿಮಾ ಯಾವ್ದು ನೋಡಿದ್ ನೀವು Darshan ಸರ್ದು ಥಿಯೇಟ್ರಲ್ಲಿ?
ಫಸ್ಟ್ ಸಿನಿಮಾ ಥಿಯೇಟ್ರಲ್ಲಿ ತುಂಬಾ ರೀಸೆಂಟ್ ಆಗಿ ನಾನು ನೋಡಿರೋದು.
ಹಾ ಹಾ ಓಕೆ
ಬಟ್ ಆ ನಾನು ತುಂಬಾ ಫಸ್ಟ್ ಸಿನಿಮಾನೇ ಕರಿಯಾನೆ ನಾನು ನೋಡಿರೋದು Darshan ಸರ್.
ಓಕೆ ಓಕೆ
ಸೊ ಅದೇ ನನ್ನ ಫೇವ್ರೇಟ್. ಅಂಡ್ ನನ್ನ ಪ್ರೀತಿಯ ರಾಮು ಅಂಡ್ ಲಾಲಿ ಹಾಡು ಈಗ್ಲೂ ನಮ್ ಚಾನೆಲ್ಸ್ ಅಲ್ಲೆಲ್ಲ ಬರುತ್ತೆ, ಅದು ಉದಯ್ ಟಿವಿಲೆಲ್ಲ ಬರುತ್ತೆ ಸಮ್ ಟೈಮ್ಸ್.
ಯಾ ಹೌದು.
ಈಗ್ಲೂ ಕುತ್ಕೊಂಡು ನೋಡ್ತೀನಿ ಆ ಸಿನಿಮಾ. ದತ್ತ, ಅಭಯ್, ಇದೆಲ್ಲ classic cinemas.
ಯಾ
So yeah.
S, so ಆ ಥರದ ಸ್ಟಾರ್ನ ಸಿನಿಮಾಗಳಲ್ಲಿ, ಟಿವಿಲಿ, ಸ್ಕ್ರೀನಲ್ಲಿ ನೋಡಿರುವಂಥ ಸ್ಟಾರ್ ಜೊತೆ ಸ್ಕ್ರೀನ್ ಶೇರ್ ಮಾಡುವಂಥ ದಿನ ಬಂದಿರುತ್ತೆ.
ಹಾ,
How was the first day?
<laughs> ಅದೇ ಹೇಳ್ದೆ ಅಲ್ಲ, I was still dreaming.
Yes.
ನನಗೆ ಅದಾದ್ಮೇಲೆ Darshan ಸರ್ ಸಿನಿಮಾ ಅಂತಾನು ಗೊತ್ತಿಲ್ಲ. ಅದಾದ್ಮೇಲೆ ಈ Darshan ಸರ್ ಸಿನಿಮಾ ನೀನ್ ಹೋಗಿರೋದು ಗೊತ್ತಾ ಅಂತೆಲ್ಲ ಕೇಳಿದಾಗ ನಾನು ಹಾ ಹೌದಾ, <laughs> ಸೊ ಹಂಗಿತ್ತು ನನ್ನ ಎಕ್ಸ್ಪ್ರೆಷನ್. ಸೊ ಅದಾದ್ಮೇಲೆ ಸೆಲೆಕ್ಟ್ ಆಯ್ತು ಅಂತೆಲ್ಲ, ಅದಾಗ್ಲೂ ನನ್ ನಂಬಕ್ಕೆ ರೆಡಿ ಇಲ್ಲ. ಫಸ್ಟ್ ಡೇ ಸರ್ ಮುಂದೆ ಹೋಗಿ ಆಸ್ ಅ ಕ್ಯಾರೆಕ್ಟರ್ ನಿಂತಾಗ್ಲಿ, ಹಾ ನಾನು ಸರ್ ಸಿನಿಮಾನೇ ಮಾಡ್ತಿರೋದು ಅಂತ. <laughs> ಸೊ ಅಲ್ಲಿಗೆ ನನಗೆ ಅದೇ ಹೇಳ್ದೆ, ಅಂತ ಸೂಪರ್ ಸ್ಟಾರ್ ಬಂದ್ ನನ್ ಮುಂದೆ ನಿಂತಾಗ ಅದೊಂದು ಭಯ, ಅದೊಂದು excitement.
Yes yes
So it was all there. I was super excited to see sir. ನಾನು ಅದಕ್ಕಿಂತ ಮುಂಚೆ ಸರ್ ಎಲ್ಲೂ ಭೇಟಿನೂ ಮಾಡಿಲ್ಲ, ನೋಡೂ ಇಲ್ಲ. It was just on screen, ಅವ್ರ ಪ್ರೆಸೆನ್ಸ್ ಆನ್ ಸ್ಕ್ರೀನ್ ನಲ್ಲಿ ಮಾತ್ರ ನೋಡಿದ್ದು.
okay, ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಸೊ ಫಸ್ಟ್ ಟೈಮ್ ನಾನು ಉದಯ್ಪುರಿಗೆ ಫ್ಲೈಟ್ ಅಲ್ಲಿ ಹೋಗ್ಬೇಕಾದ್ರೆ ಫ್ಲೈಟ್ ಅಲ್ಲಿ ನೋಡಿರೋದು ಸರ್.
ಹಾಂ ಹಾಂ ಓಕೆ.
ಸೊ ಅಲ್ಲೇ ನೋಡಿರೋದು.
ಎಸ್.
ಅಂದ್ರೆ ಅವ್ರು ಎಲ್ಲೇ ಕೂತ್ರು ಅವ್ರೊಬ್ರು ತಲೆ ಕಾಣಿಸ್ತಿಲ್ಲ. ನಾನು ಹಿಂದ್ಗಡೆ ಕೂತ್ಕೊಂಡಿದ್ವಿ, ಸೊ ಅವ್ರ ಫ್ರಂಟ್ ಅಲ್ಲಿ ಕೂತ್ಕೊಂಡಿದ್ರು, because ಅವ್ರ ಹೈಟ್ಗೆ ಅವ್ರೊಬ್ರು ಕಾಣಿಸ್ತಾ ಇದ್ರು.
ಯಾ ಯಾ ಎಸ್.
ಅದನ್ನೊಂದು ನೋಡಿದ್ದೆ ಅಷ್ಟೇ. ಆಮೇಲೆ ಇಳ್ದು ಹೋಗ್ಬೇಕಾದ್ರೆ ಮಾತಾಡ್ಸಿದ್ರು. So that was my first conversation with Darshan sir. Yeah.
ಯಾವ ಸೀನ್ ಇತ್ತು ಫಸ್ಟ್ ಡೇ? Because general ಆಗಿ ಫಸ್ಟ್ ಡೇ ಶೂಟ್ ಅಂದಾಗ ಸಿಂಪಲ್ ಇರುವಂತ ಸೀನ್ಸ್ ಕೊಡ್ತಾರೆ ಅಂತ ಇರುತ್ತೆ. ಹೇಗಿತ್ತು ಫಸ್ಟ್ ಡೇ?
ಹಂಗಿರ್ಲಿ, ಅದೇ ಹೇಳ್ದಲ್ಲ, ನನಗೆ ಆಡಿಷನ್ಸ್ಗೆ ಯಾವ್ದೋ ಟಫೆಸ್ಟ್ ಸೀಕ್ವೆನ್ಸ್ ಅಂತ ಇತ್ತು ಗೊತ್ತಾ, ಅದೇ ಇದ್ದಿದ್ದು ಅಲ್ಲಿ ನನಗೆ ಫಸ್ಟ್ ಡೇ ಅದೇ ಇದ್ದಿದ್ದು.
ಹಾ ಹಾ ಓಕೆ. Darshan ಸರ್ ಜೊತೆನಾ?
ಹಾ, Darshan ಸರ್ ಜೊತೆನೆ ಫಸ್ಟ್ ಡೇ ಇದ್ದಿದ್ದು. ಅದೇ
ಹೆಂಗ್ ಮ್ಯಾನೇಜ್ ಮಾಡಿದ್ರಿ? ನಿಮ್ಗೆ ನರ್ವಸ್ ಆಗ್ಲಿಲ್ವಾ?
ಡೆಫಿನೆಟ್ಲಿ ನರ್ವಸ್ ಆಯ್ತು, ಬಟ್ ತುಂಬಾ ಕಂಫರ್ಟೇಬಲ್ ಆಗಿ ಫೀಲ್ ಮಾಡ್ಸಿದ್ರು.
ಯಾ ಯಾ
ಅಂಡ್ ನಮ್ಮ ಪ್ರಕಾಶ್ ಸರ್ ಕೂಡ ನನಗೆ ಆಲ್ರೆಡಿ ಅವರು ಪ್ರಿಪೇರ್ ಮಾಡಿದ್ರು ನನ್ನನ್ನ ಸರ್. ಅಂಡ್ ನಾನು ಕೂಡ ಮೆಂಟಲಿ ಆಸ್ ಅನ್ ಆರ್ಟಿಸ್ಟ್ ನಾನು ಇಲ್ಲಿ ಬಂದಿದ್ದೀನಿ ಅಂದ್ಮೇಲೆ ನನಗೆ ನಾನು ಕಲೀಲೇಬೇಕು ಪ್ರತಿಯೊಂದನ್ನು. ನಾನು ಇವಾಗ ಸಮುದ್ರಕ್ಕೆ ಇಳ್ದಾಗಿದೆ, ಇವಾಗ ಮಧ್ಯಕ್ಕೆ ಇಳ್ದು ಬಿಟ್ಟು ನನಗೆ ಈಜ್ ಬರಲ್ಲ ಅಂದ್ರೆ I have to drown. So ಇವಾಗ I have to try ಅಲ್ವಾ.
S S.
ಸೊ I know ನನ್ನ ರೆಸ್ಪಾನ್ಸಿಬಿಲಿಟಿ ಏನು, ನಾನು ಸೆಲೆಕ್ಟ್ ಆಗಿದ್ದೀನಿ, ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್.
ಸೊ ಇಂಥ ಅವಕಾಶ ಒನ್ಸ್ ಇನ್ ಲೈಫ್ ಟೈಮ್ ಸಿಗೋದು. So I have to utilise this ಅಂತ ನನಗೆ ಗೊತ್ತಿತ್ತು. I should never let Prakash sir down ಅಂತ, because ಅವ್ರು ನನಗೆ ಅವಕಾಶ ಕೊಟ್ಟಿರೋರು. ಸೊ ಅದೊಂದು ಯಾವತ್ತೂ ಇದ್ರೂ ಇತ್ತು ನನ್ಗೆ ಆ ರೆಸ್ಪಾನ್ಸಿಬಿಲಿಟಿ ತಲೆಯಲ್ಲಿ. ಅಂಡ್ ನನಗೇನ್ ಬೇಕು, ಆ ಪಾತ್ರಕ್ಕೆ ಏನ್ ಹೋಮ್ ವರ್ಕ್ ಬೇಕು ನಾನು ಮಾಡ್ತಾ ಇದ್ದೆ. ಬಟ್ ನಾನು ಆಸ್ ಅ ನಾನು ಒಂದು ಡಾನ್ಸರ್ ಆಗಿ ಆಗಿರ್ಬೋದು ಅಥವಾ ನಾನು ಸ್ಟೇಜ್ ಆರ್ಟಿಸ್ಟ್ ಆಗಿ ಆಗಿರ್ಬೋದು, ಇದೆಲ್ಲ ಮಾಡಿರೋದ್ರಿಂದ ನನಗೆ ಸ್ಟೇಜ್ ಫಿಯರ್ ಇರಲಿಲ್ಲ.
ಓಕೆ.
ಅಂಡ್ ಯಾವುದೇ ವ್ಯಕ್ತಿ ಮುಂದೆ ಹೋಗಿ ನಿಲ್ಸಿದ್ರು ನಾನು ಆರಾಮಾಗಿ ಮಾತಾಡ್ತೀನಿ. ಅಂಡ್ ಅದಿಲ್ಲ ನನಗೆ, ಆ ಭಯ ಇಲ್ಲ ಟು ಬಿ ಫ್ರ್ಯಾಂಕ್.
ಸರಿ. ಓಕೆ ಓಕೆ.
ಸೊ ಅದು ತುಂಬಾ ಈಸಿಯಾಗಿ ಹೆಲ್ಪ್ ಮಾಡ್ತು ನನಗೆ. ಅಂಡ್ ಬಟ್ ಅಫ್ಕೋರ್ಸ್ ಯಾರೇ ಸರ್ ಮುಂದೆ ನಿಂತಾಗ ಒಮ್ಮೆ ನಡ್ಕ ಶುರು ಆಗುತ್ತೆ, ಅದ್ ನನ್ಗೂ ಆಯ್ತು.
<laughs> ಹೌದು.
ಬಟ್ ಅವ್ರು ಆರಾಮಾಗಿ ಆರಾಮಾಗಿ ಮಾಡಮ್ಮ, ಏನಿಲ್ಲ, ನೀನ್ ಟೈಮ್ ತಗೋ, ಎಷ್ಟು ಟೇಕ್ ಬೇಕಾದ್ರೂ ತಗೋ, ಬಟ್ ಏನ್ ಬೇಕು ಆ ಕ್ಯಾರೆಕ್ಟರ್ಗೆ ಏನ್ ಬೇಕು, ಅವ್ರಿಗೆ ಬೇಕಿರೋದಷ್ಟೇ, ಆ ಕ್ಯಾರೆಕ್ಟರ್ಗೆ ಏನ್ ಬೇಕು ನಾನು ಅದನ್ನ ಮಾಡ್ಬೇಕಿತ್ತು ಅಂತ, ಸಿನಿಮಾಗೆ ಏನ್ ಬೇಕು ಅದನ್ನ ಮಾಡ್ಬೇಕಿತ್ತು ಅಂತ ಆರಾಮಾಗಿ ಮಾಡಕ್ ನನಗೆ ಸ್ಪೇಸ್ ಕೊಟ್ರು.
ಓಕೆ.
ಸೊ
ಎಸ್, the devil ಅಂದ ತಕ್ಷಣ ಟೈಟಲ್ ಅಲ್ಲಿ ಒಂದು ರಾನೆಸ್ ಇದೆ. ಸಾಂಗ್ಸ್ ಒಂದು ಅವರು ಸೆಲೆಬ್ರಿಟಿಗಳಿಗೆ ಅಂತಾನೆ ಒಂದು ಸಾಂಗ್ ಬಿಟ್ಟಿದ್ದಾರೆ, ಒಂದು ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಆಗಿದೆ.
ಹೌದು ಹೌದು ಹೌದು.
ಸೊ ಇದೆಲ್ಲದರ ನಡುವೆ ಡೆವಿಲ್ ಯಾವ ತರದ ಸಿನಿಮಾ ಇರುತ್ತೆ? ಓವರ್ ಆಲ್ ಆಗಿ ಒಂದು ಪ್ಲಾಟ್ ವಿಷಯ ಅಂತ ಬಂದ್ರೆ ಏನಿರುತ್ತೆ ಡೆವಿಲ್ ಅಲ್ಲಿ ಅಂತ?
It's a mass entertainer.
Okay.
Devil is pakka mass entertainer cinema, and Devil is also full meal cinema ಹಂಗೂ ಹೇಳ್ಬೋದು ನಾನು, because ಎಲ್ಲ ಎಲಿಮೆಂಟ್ಸ್ ಇದೆ.
Hmm.
Here it's love, it's vengeance, It's emotion, it's the bonding, everything is there. ಇದರಲ್ಲಿ ಪ್ರತಿಯೊಂದು ಇರೋದ್ರಿಂದ I think ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ. ಅಂಡ್ ಇದು ಎಸ್ಪೆಷಲಿ ಅವ್ರ ಫ್ಯಾನ್ಸ್ಗೆ ಅಂತ ಮಾಡಿರೋ ಸಿನಿಮಾ. ಸೊ ಎಲ್ರಿಗೂ ಅಂದ್ರೆ ಜೊತೆ ಕುತ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ನೋಡುವಂತ ಸಿನಿಮಾ.
ಹೌದು.
So yeah.
Devil ಅಲ್ಲಿ ಒಂದು ಪೊಲಿಟಿಕಲ್ ಡ್ರಾಮಾ ಕೂಡ ಇದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇರ್ತೀವಿ.
<laughs>
Is it true? Director sir ಹೇಳಿದ್ರೆ ಏನು ಬಿಟ್ಕೊಡ್ಬಾರ್ದು ಅಂತ.
ನಾನಷ್ಟೇ, ನಾನು ಇವಾಗ ಅವ್ರನ್ನ ಮೀಟ್ ಮಾಡ್ಬೇಕು ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ. ಎಲ್ಲಾರು ಬಿಟ್ಕೊಟ್ರೆ ಆಮೇಲೆ.
ಎಸ್, ನಾವೊಂದು ಕಂಠೀರವ ಸ್ಟುಡಿಯೋದಲ್ಲಿ ನಮ್ದೊಂದು ಇವೆಂಟ್ ಇತ್ತು, ನಾವಲ್ಲಿ ಬಂದಿದ್ವಿ. ಅಲ್ಲೊಂದು ಸಾಂಗ್ ಶೂಟ್ ಆಗ್ತಿತ್ತು ಅನ್ಸುತ್ತೆ. I think almost last before wind up ಅನ್ಸುತ್ತೆ.
Yeah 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 ಹಾ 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 ಹಾ
ನೆನ್ನು ಕುಂಬಳಕಾಯಿ ಹೊಡಿಯೋಕೆ ಒಂದ್ 2-3 ದಿನ ಮುಂಚೆ ಅನ್ಸುತ್ತೆ. Darshan ಸರ್ ಹಿಂಗ್ ನಡ್ಕೊಂಡ್ ಬರ್ತಾ ಇದ್ರು. ನಾವೆಲ್ಲ ಹಿಂಗ್ ನಿಂತ್ಕೊಂಡು ಹಿಂಗ್ ನೋಡ್ತೀವಿ, Darshan ಸರ್ ಬಂದು ಹಿಂಗ್ ಹಾಯ್ ಮಾಡಿ ಹಿಂಗ್ ಹೋದ್ರು. ನಾವು ನೋಡ್ತಿರ್ಬೇಕಾದ್ರೆ ಅನ್ಸ್ತು, ಅಂದ್ರೆ ಒಂದು ವಿಂಟೇಜ್ Darshan ಸರ್ನ ನೋಡ್ದಂಗೆ ಆಯ್ತು.
ಅಲ್ವಾ? Yeah.
Obviously ಅಷ್ಟ್ ಆ ಲುಕ್ ಆಗಿರ್ಬೋದು, ಆ ಸ್ಟೈಲ್ ಸ್ವಾಗ್ ಎಲ್ಲ.
Not just ಕ್ಯಾಮರಾದಲ್ಲ, as a person ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದ್ರು.
S S, ಹೌದು, ಎಸ್ ಎಸ್,
ಅದು ಕ್ರೆಡಿಟ್ ನಮ್ಮ ಪ್ರಕಾಶ್ ಸರ್ಗೆ ಹೋಗ್ಬೇಕು, because ತಾರಕಲ್ಲೂ ನೀವು ನೋಡಿದ್ರೆ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸೋರು ನಮ್ ಸರ್ ಅದ್ರಲ್ಲಿ.
ಹೌದು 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 ಹೌದು.
ಅಂಡ್ ಇದ್ರಲ್ಲೂ ಕೂಡ ಅಷ್ಟೇ. ಅಷ್ಟ್ ಇವಾಗ ನೀವು ಅಟೈರ್ಸ್ ಎಲ್ಲ ನೋಡ್ಬೋದು ಇದ್ರಲ್ಲೇ, he looks very handsome, very stylish, extremely handsome ಆಗಿ ಕಾಣಿಸ್ತಾರೆ.
ಯಾ ಯಾ stylish. ಹೌದು ಹೌದು.
ಸೊ ಅದೇ ಅವ್ರ ಫ್ಯಾನ್ಸ್ಗಂತೂ ಒಂದೊಂದ್ ಸೀನು ಹಬ್ಬ, ಅವ್ರನ್ನ ನೋಡಕ್ ಒಂಥರ ಖುಷಿ ಆಗತ್ತೆ ಥಿಯೇಟರ್ ಅಲ್ಲಿ.
ಎಸ್, ಡಿಸೆಂಬರ್ ರಿಲೀಸ್ ಆಗ್ತಿದೆ. ಬಟ್ ವಿಜಯಲಕ್ಷ್ಮಿ ಮ್ಯಾಮ್ ತುಂಬಾನೇ ಎಲ್ಲಾ ಕಡೆ ಪ್ರಮೋಟ್ ಮಾಡ್ತಿದ್ದಾರೆ.
ಯಾ ಎಲ್ಲಾ ಕಡೆ ಹೌದು.
ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅದೇ ನನ್ಗೆ ಅಂದ್ರೆ ಮಾತ್ಸಿ ಅಲ್ಲಿ ಏನೇ ಸಿಚುವೇಶನ್ ಬರ್ಲಿ ಲೈಫಲ್ಲಿ, she is the person who never gives up.
ಹೌದು,
ಇವಾಗ ಅವ್ರಿಗೆ ಅವಶ್ಯಕತೆನೇ ಇಲ್ಲ ಈ ಸಿನಿಮಾನ ಪ್ರಮೋಟ್ ಮಾಡಬೇಕು ಅದು, ಬಟ್ she is here. ಯಾರಿಗೋಸ್ಕರ? ಸರ್ಗೋಸ್ಕರ. She is doing everything she can promote. ಅಂದ್ರೆ ಕೇಳ್ಕೊತಾ ಇದ್ದಾರೆ ಪ್ರೀತಿಯಿಂದ ಎಲ್ರು, ಈ ಸಿನಿಮಾ ಜಾಸ್ತಿ ಪ್ರೀತಿ ಕೊಡಿ ಅಂತ ಕೇಳ್ಕೊತಾ ಇದ್ದಾರೆ.
ಹೌದು, ಫ್ಯಾನ್ಸ್ಗೆ ಧೈರ್ಯ ತುಂಬ್ತಿದ್ದಾರೆ. ಎಸ್ ಎಸ್
ಎಕ್ಸಾಕ್ಟ್ಲಿ, ಫ್ಯಾನ್ಸಿಗೆ ಧೈರ್ಯ ತುಂಬ್ತಾ ಇದ್ದಾರೆ, ಏನೇ ಆದ್ರೂ ತಲೆ ಕೆಡ್ಸ್ಕೋಬೇಡಿ ಅಂತಿದ್ದಾರೆ. ಇದನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಗತ್ತೆ. And as a woman I feel like, oh, ಇದ್ರೆ ಇವ್ರ ತರ ಇರ್ಬೇಕು, ಎಲ್ರು ಒಂದು ಅಡ್ಮೈರ್ ಮಾಡುವಂತ ವುಮೆನ್ ಅವರು.
ಎಸ್ ಎಸ್,
So I feel I am blessed ಅವ್ರ ಜೊತೆ ಎಲ್ಲ ಕನೆಕ್ಟ್ ಆಗಿರೋದು ಥ್ರೂ this cinema. ಖುಷಿ ಆಗತ್ತೆ ಅಂತ ಅವ್ರು ನನ್ನ ಜೀವನದಲ್ಲಿ ಇದ್ದಾರೆ. ಸೊ ಏನೇ ಇದ್ರು ಒಂದ್ ಸಪೋರ್ಟಿವ್ ಆಗಿರ್ತಾರೆ. ಅಂಡ್ ಸಿನಿಮಾಗೆ ಅಂತಲ್ಲ, ಇವಾಗ ನನಗೆ ಪರ್ಸನಲ್ ಆಗಿ ಕೇಳಿದ್ರು ನೀವು, she is very supportive. ಅವರು ಆಗ್ಲಿ, ಇವಾಗ ತಶ್ವಿನಿ ಮ್ಯಾಮ್ ನಮ್ಮ ಪ್ರೊಡ್ಯೂಸರ್, ಅವರಂತೂ extraordinary woman.
ಹೌದು ಹೌದು,
She is a very hard working woman. And ಅವರಿಂದ ನೋಡಿ ಕಲ್ತಿರೋದು ನಾನು ಕಾಯಕವೇ ಕೈಲಾಸ. ಸೊ ಅದನ್ನ ನಾನು ನನ್ನ ತಶ್ವಿನಿ ಮ್ಯಾಮ್ ಇಂದ ನೋಡಿ ಕಲ್ತೆ. And she is a very strong support ಎಲ್ರು ಎಲ್ಲ ಒಂದ್ ವಿಚಾರಕ್ಕೂ, ನಮ್ಮ ಸಿನಿಮಾಗಾಗ್ಲಿ ನಮ್ಮ ಪ್ರಕಾಶ್ ಸರ್ಗಾಗ್ಲಿ, ಪ್ರತಿಯೊಬ್ಬರಿಗೂ ಒಂದು ಸ್ಟ್ರಾಂಗ್ ವುಮೆನ್ ಅವರು.
ಎಸ್
ಸೊ ಇವ್ರು they both are like my ideal.
Yes yes.
I admire them a lot. ನನ್ನ ರೋಲ್ ಮಾಡೆಲ್ಸ್ ಅಂತ ಕೇಳಿದ್ರೆ ದೆಮ್. ಸೊ ಅವ್ರನ್ನ ನೋಡಿ ತುಂಬಾ ಕಲ್ತೆ.
ಎಸ್, Darshan ಸರ್ ನೋಡಿದ ತಕ್ಷಣ ನಮಗೆ ಮಾಸ್ ಅಪೀಲ್ ಬರುತ್ತೆ. ಬಟ್ ತುಂಬಾ ಜನ ಹೇಳ್ತಾರೆ Darshan ಸರ್ ತುಂಬಾ ಜೋವಿಯಲ್ ಆಗಿರ್ತಾರೆ, ಕಾಲು ಎಳಿತಿರ್ತಾರೆ, ಕಾಮಿಡಿ ಮಾಡ್ತಾರೆ, ನಗಿಸ್ತಿರ್ತಾರೆ ಅಂತ. ಸೊ ಯಾವಾಗಾದ್ರೂ ಶೂಟಿಂಗ್ ಸೆಟ್ ಅಲ್ಲಿ ನಡೆದಂತ ಆ ಥರದ್ದು ಒಂದು ಸೀಕ್ವೆನ್ಸ್ ಯಾವ್ದಾದ್ರು ಒಂದು ಸ್ವಲ್ಪ.
ಒಂದ ಅಯ್ಯೋ ತುಂಬಾ ಒಳ್ಳೆ ಪ್ರ್ಯಾಂಕ್ ಮಾಡ್ತಾರೆ ಅವರಂತೂ.
<laughs> ಹೌದಾ?
ಅವರು ಅಂಡ್ ಪ್ರಕಾಶ್ ಸರ್ ಇಬ್ರು ಸೇರಿ ಸಿಕ್ಕಾಪಟ್ಟೆ ಪ್ರ್ಯಾಂಕ್ ಮಾಡ್ತಾ ಇದ್ರು ನನ್ಗಂತೂ.
ಓಕೆ.
ನಾನೇನ್ ಗೊತ್ತಾ, ನಾನೆಲ್ಲ ನಂಬಿಡ್ತೀನಿ ಆಯ್ತಾ, because Darshan sir Prakash sir ಅಲ್ವಾ, ಏನಾದ್ರು ಹೇಳಿದ್ರೆ ನಿಜಾನೇ ಇರತ್ತೆ.
ಹೌದು.
ನಾನು ನನಗೆ ಹೆಂಗ್ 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 ಮಾಡಿಸಿದ್ರು ಅಂದ್ರೆ, ನನಗೆ ಒಂದ್ ಟೈಮಲ್ಲಿ ನಾನು ಜ್ವರ ನನಗೆ ಅದನ್ನೆಲ್ಲ ಕೇಳ್ಬಿಟ್ಟು ಹಿಂಗ್ ಹಿಂಗಿದೆ, ಹಿಂಗ್ ಹಿಂಗ್ ಅಲ್ಲಿ ರೋಪೆಲ್ಲ ಏನೋ ಕಟ್ಟಲ್ಲ, ಈ ತರ ಎಲ್ಲ ಆಕ್ಷನ್ ಸೀಕ್ವೆನ್ಸ್ ಇರುತ್ತೆ, ಅಲ್ಲಿಂದ ಹಿಂಗ್ ಜಿಗಿಬೇಕು, ಖಾಲಿ ಒಂದ್ ನಾರ್ಮಲ್ ಬೆಡ್ ಇರತ್ತೆ, ಏನು ಆಗಲ್ಲ, ಇಲ್ಲಿ ಅಲ್ಲಿ ಸ್ವಲ್ಪ ಏಟ್ ಆಗತ್ತೆ.
ಓಕೆ
ನಾನು ಪ್ರಕಾಶ್ ಸರ್ ಹಿಂಗೆಲ್ಲ ಹೇಳ್ತಾ ಇದಾರೆ, ನಾವು ಇದೆ ಇದೆ ಅಲ್ಲಿಂದ ಫೈಟ್ ಮಾಸ್ಟರ್ ಕೂಡ ಎಲ್ಲರ ಹತ್ರ ಸೆಟ್ ಮಾಡ್ಬಿಟ್ಟಿದ್ದಾರೆ ಫಸ್ಟ್ಗೆ ಡೀಲ್ ಇವ್ರದೆಲ್ಲ ಎಲ್ಲ ಸೆಟ್ ಮಾಡಿದಾರೆ ಎಲ್ರು, ನಿಂಗೆ ಹೇಳ್ಬೇಕು ಅವ್ಳು ಕೇಳಿದ್ರೆ ಅಂತೆಲ್ಲ ಎಲ್ಲ ಪ್ರತಿಯೊಂದು ಟೀಮ್ ಎಂಟೈರ್ ಅಲ್ಲಿ ಸೆಟ್ ಅಲ್ಲಿ ಒಬ್ಬೊಬ್ಬನ ಹತ್ರ ಹೋಗಿ ಕೇಳಿದ್ರು ಇಷ್ಟೇ ಹೇಳ್ತಾರೆ ಬಿಟ್ರೆ ಇಲ್ಲ ಮೇಡಮ್ ಸುಮ್ನೆ ಅಂತ ಯಾರು ಹೇಳ್ತಾ ಇಲ್ಲ.
okay okay
ಆಯ್ತು, ನಾನ್ ಪ್ರಕಾಶ್ ಸರ್ ಹೇಳಿದ್ರಲ್ಲ, ನನ್ ಗ್ಯಾಪ್ ಅಲ್ಲಿ ಹೋಗಿ ಸರ್ ಹತ್ರ ಕೇಳೋದು, ಸರ್ ನಿಜಾನಾ ಸರ್ ಹಿಂಗೆಲ್ಲ ಇದೆಯಾ ಸರ್?
okay.
ಇವ್ರು ನೋಡಿದ್ರೆ ಅಷ್ಟೇ ಅಂತ ಹೇಳಿರೋದಮ್ಮ, ಅಷ್ಟೆಲ್ಲ ಇನ್ನ ಮೇಲೆ ಹೈಟ್ ಅಲ್ಲಿ ಇದೆ.
Prakash sir.
ಅಲ್ಲ Darshan ಸರ್, ಪ್ರಕಾಶ್ ಸರ್ ಒಂದಿಷ್ಟು ಹೈಟ್ ಹೇಳಿರ್ತಾರೆ, ಅಷ್ಟೇನೆ ಹೇಳಿರೋದ್ ನಿಮ್ಗೆ, ಪಾಪ ನೀವು ಹೆದರ್ಕೋತೀರಾ ಅಂತ ಅಷ್ಟೇ ಹೇಳಿರೋದು, ಅಲ್ಲ ಅಲ್ಲ ಅದಕ್ಕಿಂತ ಜಾಸ್ತಿ ಹೈಟ್ ಇದೆ, ಅಲ್ಲಿಂದ ಜಿಗಿಬೇಕು ಅಂತ.
<laughs> Okay okay.
ನಾನು ಇವ್ರ ಹತ್ರ ಕೇಳಲೇಬಾರ್ದಿತ್ತು, ನನ್ನ ಪಾಡಿಗೆ ನಾನು ಹೋಗ್ಬೇಕಿತ್ತು ಅನ್ಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ. ಎಷ್ಟು ಸ್ಟ್ರೇಟ್ ಫೇಸ್ ಇಟ್ಕೋತಾರೆ ಅಂದ್ರೆ ಹಿಂಗಿರ್ತಾರೆ ಅವರು, ನೀವು ನಂಬೇ ಬಿಡ್ತೀರಾ, ಇದೆ ಅಷ್ಟ್ ಮೇಲಿಂದ ಇದೆ, ಇಲ್ಲಿ ಎಕ್ಸಾಕ್ಟ್ಲಿ ಇಲ್ಲಿ ಇಲ್ಲಿ ಸ್ವಲ್ಪ ಏಟಾಗತ್ತೆ, ಪರವಾಗಿಲ್ಲ, ಅದು ಇಲ್ಲ ಆಂಬ್ಯುಲೆನ್ಸ್ ಎಲ್ಲ ಇದೆ, ಹಾಕೊಂಡು ಹೋಗ್ತಾರೆ, ಏನ್ ತೊಂದ್ರೆ ಇಲ್ಲ.
Like principal ಸ್ಟೂಡೆಂಟ್ಸ್ ಹೇಳ್ಬೇಕಾದ್ರೆ.
ನಾನು ಆಂಬ್ಯುಲೆನ್ಸ್, ನಾನು ಹೋಗಿ ಕ್ಯಾರವನ್ ಅಲ್ಲಿ ಹಿಂಗೆ ಕೂತಿರೋದು, ಕೂತು ಕೂತು ಯೋಚನೆ ಮಾಡಿ ಮಾಡಿ ನೆಕ್ಸ್ಟ್ ದಿನ ಗಾಬರಿ ಪಟ್ಟು ಜ್ವರ ನನಗೆ, ಆಮೇಲೆ ಬಾಯ್ ಬಿಟ್ಟಿರೋದು, ಅಮ್ಮ ತಾಯಿ ಪ್ರ್ಯಾಂಕ್ ಅದು ಏನು ಇಲ್ಲ, ಟೆನ್ಷನ್ ಮಾಡ್ಬೇಡ, ಆರಾಮಾಗಿರು ಅಂತ.
ಓಕೆ.
ಸೊ
ಮತ್ತೆ ಶೂಟ್ ಇನ್ನೂ ಡಿಲೇ ಆದ್ರೆ ಕಷ್ಟ ಅಂತ ಅವ್ರಿಗೆ ಭಯ.
ನಾನು ಹಿಂಗೆ ಕುತ್ಕೊಂಡು ಅದನ್ನೇ ನೋಡೋದು, ಹಂಗಿಂದ ಹಿಂಗ್ ಜಿಗಿಬೇಕು, ಹಿಂಗಿಂದ ಹಿಂಗ್ ಆಗ್ಬೇಕು, ಇಲ್ಲಿಂದ ತಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ ಅಂತ ಇದೆ ನನ್ನ ತಲೆಯಲ್ಲಿ. But then it was fun, ಖುಷಿ ಖುಷಿಯಾಗಿರೋರು.
S S.
ಯಾ
ಸೊ ಡೆವಿಲಲ್ಲೂ ನೀವು ಕೂಡ ಆಕ್ಷನ್ ಮಾಡ್ತೀರಾ ಹಂಗಿದ್ರೆ?
ಓ ಇಲ್ಲ ಇಲ್ಲ ಆಕ್ಷನ್ ಇಲ್ಲ, No ಹಾ
Kind of action. Okay. Darshan sir ಇಂದ ಮತ್ತು ಈ ಟ್ರಾವೆಲ್ ಇಂದ ಏನ್ ಟೇಕ್ ಅವೇ ಇತ್ತು ನಿಮ್ಗೆ?
ತುಂಬಾ ಕಲ್ತೆ ನಾನು Darshan ಸರ್ ಇಂದ. ಆಸ್ ಅನ್ ಆರ್ಟಿಸ್ಟ್ ಹೆಂಗಿರ್ಬೇಕು, ಒಂದ್ ಸೆಟ್ಟಲ್ಲಿ ಹೆಂಗಿರ್ಬೇಕು, ಅಂಡ್ ಅವ್ರ ಫ್ಯಾನ್ಸ್ ಜೊತೆ ಹೆಂಗಿರ್ಬೇಕು, ನಮಗೆ ಅವರೇ ಎಲ್ಲ ಅನ್ನೋದನ್ನ ಅವ್ರು ಹೇಳ್ಕೊಟ್ರು. ಸೊ ಅವ್ರು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅವ್ರ ಸೆಲೆಬ್ರಿಟೀಸಿಗೆ ಅಂದ್ರೆ ಕಲಿಬೇಕು ಅಂತ ಸೂಪರ್ ಸ್ಟಾರ್ ಅವರು.
ಹೌದು
ಒಬ್ಬೊಬ್ರಿಗೂ ಪ್ರತಿ ಒಬ್ರಿಗೂ ಅಷ್ಟು ಚೆನ್ನಾಗಿ ಮಾತಾಡ್ಸಕ್, ನೋಬಡಿ ಅವ್ರನ್ನ ಬಂದ್ ಯಾರನ್ನು ಮಾತಾಡ್ಸಕ್ಕೆ ಅಂತ ಬಂದ್ರೆ ಯಾರು ಡಿಸಪಾಯಿಂಟ್ ಆಗಿ ಹೋಗಲ್ಲ, ಎಲ್ಲ ಅವ್ರು ಇನ್ನ ಡಬಲ್ ಫ್ಯಾನ್ ಆಗೇ ಹೋಗ್ತಾರೆ ಬಿಟ್ರೆ ಅವ್ರಿಗೆ ಯಾರಿಗೂ ಡಿಸಪಾಯಿಂಟ್ ಮಾಡಿ ಕಳ್ಸೋದು ಇಲ್ಲ.
ಹೌದು. ಎಸ್ ಎಸ್ ಎಸ್.
ಎಷ್ಟೇ ಕಷ್ಟ ಆಗ್ಲಿ ಸರ್ ಅವ್ರಿಗೆ, ಅಂದ್ರೆ ಶೂಟಿಂಗ್ ಮುಗಿಸಿ ನಮ್ಗೆ ಯಾರಿಗೂ ಆ ತಾಕತ್ತು ಇರಲ್ಲ, ಒಮ್ಮೆ ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕು ಅಂತ ಆಗಿರತ್ತೆ. ಅಷ್ಟು ಕಷ್ಟ ಇದ್ರೂನು ಸೆಟಲ್ ಒಂದ್ ಸಾವಿರಾರು ಜನ ಬರ್ತಾರೆ ಇವಾಗ, ಫೈಟ್ ಅದು ಇದು ಒಂದ್ ಜೂನಿಯರ್ಸ್ ಎಲ್ಲ ಇರ್ತಾರಲ್ವಾ, ಎಲ್ರಿಗೂ ಫೋಟೋ ಕೊಟ್ಟೆ ಹೋಗೋದು ಸರ್ ಅವರು.
ಹ್ಮ್ ಹ್ಮ್.
ನಮಗೂ ಅಷ್ಟು ಪೇಷನ್ಸ್ ಇರಲ್ಲ, ಅಯ್ಯೋ ಸಾಕಪ್ಪ ನಾಳೆ ಏನಾರ ನೋಡ್ಕೊಳ್ಳ. ನೋ, is like ಇಲ್ಲ, ಪ್ರತಿಯೊಬ್ಬರಿಗೂ ಅದು ಎಷ್ಟು ಗಂಟೆ ಬೇಕಾದ್ರೂ ಆಗ್ಲಿ, ಬೆಳಗ್ಗೆ ಬೇಕಾದ್ರೂ ಆಗ್ಲಿ, ಹಿಲ್ ಕಮ್, ಅವ್ರಿಗೆ ಫೋಟೋ ಕೊಟ್ಟೆ ಕಳ್ಸೋದು.
ಹೌದು. Yes.
So ಅದನ್ನೆಲ್ಲ ನಾವು ಆರ್ಟಿಸ್ಟ್ ಆಗಿ ಕಲಿಬೇಕು. ಸೊ it's fans, ಅವ್ರ ಅಭಿಮಾನಿಗಳೇ ನಮಗೆಲ್ಲ. ಸೊ ನಾವು ಅವ್ರ ಹತ್ರ ಆಟಿಟ್ಯೂಡ್ ಮಾಡಿ ಅಥವಾ ಅವ್ರನ್ನ ಇಗ್ನೋರ್ ಮಾಡಿ ಎಲ್ಲಿ ಹೋಗ್ತೀವಿ ನಾವು, ಅಲ್ವಾ? So at the end of the day ನಮಗೆ ಬೇಕಿರೋದೇನು, ನಾವಿಲ್ಲಿ ಕಷ್ಟಪಡ್ತಿರೋದೇನಕ್ಕೆ? ಅವ್ರ ಪ್ರೀತಿಗೋಸ್ಕರ. ಸೊ ಅದನ್ನ ಯಾವತ್ತೂ ಇಗ್ನೋರ್ ಮಾಡಬಾರ್ದು ಅಂತ ನನಗೆ ಹೇಳ್ಕೊಟ್ರು ಅವ್ರು. ಯಾ,
So nice. ಇದಕ್ಕೂ ಮುಂಚೆ ಒಂದ್ ಎರಡು ಮೂರು ಪ್ರಾಜೆಕ್ಟ್ಸ್ I think okay ಆಗಿತ್ತು ನಿಮ್ದು, ಅಂದ್ರೆ ಬೇರೆ ಸಿನಿಮಾಗಳು.
ಹೌದು, ನಾನು ಹೌದು ಬೇರೆದಲ್ಲಿ ಲಾಂಚ್ ಆಗ್ಬೇಕಿತ್ತು, but ದೇವ್ರು ಇಲ್ಲೇ ಬರ್ದಿದ್ರೇನೋ ಗೊತ್ತಿಲ್ಲ.
ಹಾ, yes yes yes
It is Devil for me. Yeah,
yes December 11th ಬರ್ತಿದೆ.
December 11.
11th, one day ಮುಂಚೆನೆ ಹಬ್ಬ ಬರ್ತಿದೆ ಅವ್ರ ಫ್ಯಾನ್ಸ್ಗಳಿಗೆ ಡೆಫಿನೆಟ್ಲಿ.
ಹೌದು, ಅವ್ರಿಗೋಸ್ಕರ. ಯಾ ಯಾ ಯಾ
ಸೊ ಅವ್ರ ಫ್ಯಾನ್ಸ್ ಕಾಯ್ತಾ ಇದ್ದಾರೆ, Darshan sir ಫ್ಯಾನ್ಸ್.
ಹೌದು ಹೌದು,
ಅಫ್ಕೋರ್ಸ್ ನಾವು ಕೂಡ ಕಾಯ್ತಾ ಇದ್ದೀವಿ. Darshan ಸರ್ ಫ್ಯಾನ್ಸ್ಗೆ ಏನ್ ಹೇಳ್ತೀರಾ, ಒಂದು ಡೆವಿಲ್ ಟ್ರೀಟ್ ಹೇಗಿರುತ್ತೆ ಅಂತ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ಇದುವರೆಗೆ ಯಾವ್ದಾದ್ರು ಹೇಳ್ದಿರೋದು ಅವ್ರು ಹೇಳಿದ್ರೆ ಅವ್ರ ಮುಂದಿಂದೆಲ್ಲ ಅವ್ರು ನೋಡ್ಕೋತಾರೆ.
<laughs> ಎಲ್ಲ ಹೇಳಿದೆ ಪಾಪ ಅವ್ರಿಗೂ. ಅದೇ ಹೇಳ್ತಾ ಇಲ್ವಾ, ಇವಾಗ ನಾನ್ ಪ್ರಚಾರ ಮಾಡೋದ್ಕಿಂತ ಜಾಸ್ತಿ ಅವ್ರುಗಳು ಮಾಡ್ತಾ ಇದ್ದಾರೆ.
ನಿಜ.
ಸೊ ಅವ್ರ ಹತ್ರ ಎಕ್ಸ್ಕ್ಲೂಸಿವ್ ಅಂತ ಏನೂ ಇಲ್ಲ, they know each and everything. And it's just that December 11ಕ್ಕೆ ನಿಮ್ಗೆಲ್ರಿಗೋಸ್ಕರ, 12 ಅಂತ ಇತ್ತು, ಬಟ್ ನೀವು ನಿಮ್ಗೋಸ್ಕರ ಡಿಸೆಂಬರ್ 11ಕ್ಕೆ ಬರ್ತಾ ಇದ್ದೀವಿ.
Yes.
ದಯಮಾಡಿ ಥಿಯೇಟರ್ಗೆ ಹೋಗಿ ನಮ್ ಸಿನಿಮಾನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಕನ್ನಡ ಸಿನಿಮಾನ ನೋಡಿ, ಬೆಳೆಸಿ, ಉಳಿಸಿ. Thank you.
Okay, ಇನ್ನೊಂದು ಚಿಕ್ಕ ಪ್ರಶ್ನೆ.
<laughs> ಹಾ
ಸಿನಿಮಾದಲ್ಲಿ Darshan ಸರ್ಗಿಂತ ಮುಂಚೆ ನೀವು ಬರ್ತೀರಾ, ನಿಮ್ಗಿಂತ ಮುಂಚೆ Darshan ಸರ್ ಎಂಟ್ರಿ ಆಗುತ್ತಾ?
ಹಾ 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 ಆಮೇಲೆ ಹಾ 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 ಹಾ
ಅದೊಂದು ಪ್ರಶ್ನೆ. because ಫಸ್ಟ್ Darshan ಸರ್ ಬಂದ ತಕ್ಷಣ ನೆಕ್ಸ್ಟ್ ಸೆಕೆಂಡ್ ಅಲ್ಲಿ ನೀವು ಬಂದ್ರೆ ನೀವು ಕಾಣಲ್ಲ, because theatre ಆ ಸ್ಕ್ರೀನ್ ಫುಲ್ ಎಲ್ಲ ಪೇಪರ್ಸ್ ಎಲ್ಲ ತುಂಬಾಗಿರುತ್ತೆ.
ಅಲ್ವಾ,
Yes,
correct. ಬನ್ನಿ ಆಮೇಲೆ ಅಲ್ಲಿ ಎಲ್ಲ.
thank you ma'am, thank you so much. Devil release ಆಗ್ತಿದೆ, ನಾವೆಲ್ಲರೂ ಕೂಡ ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀವಿ.
ಹೌದು,
ಅಂಡ್ ನಿಮಗೂ ಕೂಡ all the very best. And ಮುಂದೆ ನಿಂತ್ಕೊಂಡು ಸಿನಿಮಾನ ಪ್ರಮೋಟ್ ಮಾಡ್ತಿದ್ದೀರಾ.
thank you, thank you, thank you, thank you.
So happy for you ma'am. Thank you, all the best.
You are really kind. ಖುಷಿ ಆಯ್ತು ನಿಮ್ ಜೊತೆ interview ಮಾಡಿ.
Thank you, my pleasure, thank you.
Yeah, thank you. <laughs>